Hello, welcome back to Pragathi Abhishek YouTube channel. Usually ಊರಿಗೆ ಹೋದಾಗ ನಾನು ಲೇಟಾಗಿ ಎದ್ದೇಳ್ತೀನಿ. ಸೊ ಅವ್ನು ಬೇಗ ಎದ್ದಿರೋದ್ರಿಂದ ನಮ್ಮ ಅಪ್ಪ ಅಮ್ಮ ಬೇಗ ಅವನನ್ನು ರೂಮಿಂದ ಆಚೆ ಕರ್ಕೊಂಡೋಗಿ ಆಟ ಆಡಿಸ್ತಾ ಇರ್ತಾರೆ.
ಜಾಣ, ಯಾರ್ದದು ಮೊಬೈಲು? ಗುಡ್ ಮಾರ್ನಿಂಗ್ ಮಗ್ನೆ, ನಿಂದ ಚಾರ್ಜ್ ಹಾಕಿದೀಯಾ? ಹೌದಾ? ಹ್ಞೂ, ಓಕೆ. ಜಾಣ, ನಡಿ ಒಳಕ್ಕೆ ಹೋಗೋಣ, ಚಳಿ.
ತಿಂದು ಸ್ನಾನ ಮಾಡ್ಕೊ ಹೋಗ್ರಿ. 10 ಗಂಟೆ ಕರಮ ಇದಿಲ್ದಾಗ ತೆಗಿ ಬಿಸಿಲು ಅದ, ಮಳೆ ಇಲ್ದಾಗ ಹೋಗಿ ಮಡೆ ಕೊಟ್ಕೊಂಬರೋಣ.
ನಾವು ಯೂಶ್ವಲಿ ಊರಿಗೆ ಹೋದರೆ ಪ್ರತಿದಿನ ರೊಟ್ಟಿ ನಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬೇಕೇ ಬೇಕು, ಅಷ್ಟು ಅಡಿಕ್ಷನ್ ರೊಟ್ಟಿಗೆ.
ಆ ಥರ.
ಕೊಡ್ತಾನೆ ಅಮ್ಮಮ್ಮ, ಅಮ್ಮಮ್ಮ ಸಪೋರ್ಟ್ ಅವಳೆ ಅಂತ ಗೊತ್ತಲ್ಲ ಅವನಿಗೆ.
ಏ, ಕ್ಲಾಪ್ಸ್ ಮಾಡು. ವಾವ್, ಕ್ಲಾಪ್ಸ್ ಮಾಡು, ಕ್ಲಾಪ್ಸ್ ಮಾಡು ಜಣ, ಜಣ ಕ್ಲಾಪ್ಸ್ ಮಾಡಲ್ಲಿ. ಹ್ಞೂ, ಬಾ, ಅಮ್ಮಮ್ಮಂಗೆ ತೋರ್ಸ್ ಬಾ. ಹ್ಞೂ.
ಬ್ಯಾಗ್ ಇಟ್ಕೊಂಡಿದ್ದೆ ನಿಮ್ಮ ಏನಾರು
ಬಾಯ್. ಟೈಮ್ ನೋಡಕ್ಕ ಕಣ ಬಜ್ಜಿ.
ಹಿಂದಕ್ಕೆ ಇವನು
ಮನೆಗೆ ನೋಡ್ರಿ, ಇದ್ರೊಳಗೆ ಹಾಕ್ತೀನಿ.
ಕೊಡಿಲಿ, ಯಾವ್ದೊಳಗೆ ಹೋಗ್ಬಿಡಿ. ಹ್ಞೂ, ನಡಿ ಮುಂದೆ. ಅಲ್ಲ ಅಲ್ಲ, ಎರಡು ಹಿಡ್ಕೊ. ಹ್ಞೂ, ಸರಿ ಹೊಡಿ, ಬಿಡ್ತೀನಿ. ಸರಿ ಹೊಡಿದು ಹೋದ್ರೆ. ಹ್ಞೂ, ಎದೆ ಹರಿಕಂಡಲ್ಲ ಕೂಸ್ಕೊಳ್ಳೋದು. ಏ ಮಹಾರಾಜ, ಹಂಗಲ್ಲ ಡ್ರೈವಿಂಗ್ ಮಾಡ್ಬೇಕಾರೆ.
ಅಲ್ಲಿ ಮುಂದೆ ನೋಡ್ಬೇಕು ಮಗ್ಲೇ.
ಅಮ್ಮಮ್ಮಗೆ ಹೇಳು, ಮಮ್ಮ ಎಲ್ಲ ಕಲ್ತ್ಕೊಂತ ಇದ್ದೀನಿ, ಕರ್ಕೊಂಡೋಗ್ತೀನಿ ನಾನು.
ನೋಡಂಗಾಗಪ್ಪ.
ಏ ಇಲ್ಲ, ತಾತಂಗುಡಿ ತಗೊಬತ್ತಿ.
ಬರೋ ಅಷ್ಟೊತ್ತಿಗೆ ಪೂಜೆ ಮಾಡ್ಕೋಬೋದಲ್ವ? ಪೂಜೆ ಆದ್ಮೇಲೆ ಅಲ್ವಾ ಅವ್ನು ಬೇಕಾಗಿರೋದು?
ಹಾಂ, ಫಸ್ಟ್ ಪೂಜೆ ಮಾಡ್ತಾ ಇದ್ದ ಬಂತಾನೆ ಮುಡಿ ಕೊಟ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ಬಿಟ್ಟು ಪೂಜೆ ಮಾಡಿ.
ನಾ ಅವ್ನು ಬರೋ ಅಷ್ಟೊತ್ತಿಗೆ ಪೂಜೆ ಬಾ ಅಂತ ಹೇಳಿ ಹೋಗಿ ಪೂಜೆ ಮಾಡ್ಬೋದಲ್ಲ.
ನಾವಿವತ್ತು ನಮ್ಮ ಜಾಣಂಗೆ ಮುಡಿ ಕೊಡ್ಸೋಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇದು ನಮ್ಮ ಜಾಣಂದು ಎರಡನೇ ಮುಡಿ. ಸೊ ಆಲ್ಮೋಸ್ಟ್ ಒಂದು 3-4 ಮಂತ್ಸಿಗೆ ಅವನಿಗೆ ಒಂದು ಮುಡಿ ಕೊಡೋ ರೇಂಜಿಗೆ ಕೂದಲು ಬಂದಿದೆ. ಹಾಗಾಗಿ ನಾವು ಬೇಗನೆ ಮುಡಿನ ಕೊಡ್ತಾ ಇದ್ದೀವಿ. Because ಅವನಿಗಿನ್ನೂ ಒಂದು 3 to 4 ಮುಡಿಗಳು ಇನ್ನೂ ಬ್ಯಾಲೆನ್ಸ್ ಇದೆ. ಸೊ ಬೇಗ ಬೇಗ ನಾವು ಮುಡಿಗಳನ್ನ ಕೊಡ್ತಾ ಇದ್ದರೆ ಅವನು ಅಟ್ಲೀಸ್ಟ್ ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ಮುಡಿಗಳನ್ನ ಕಂಪ್ಲೀಟ್ ಮಾಡೋಣ ಅಂತ. ಆ್ಯಕ್ಚುಲಿ ಕೆಲವೊಬ್ಬರು ಹೇಳ್ತಾರೆ ಲೈಕ್ ಜಾಸ್ತಿ ಮುಡಿಗಳಾಯಿತು ನಮ್ಮ ಜಾಣಂಗೆ ಅಂತ. ಬಟ್ ಅದು ಎಲ್ಲದೂ ಕೂಡ ಅವನು ಒಳ್ಳೇದಕ್ಕಾಗಿಯೇ ನಾವು ಮುಡಿ ಕೊಡೋದು ಕೂಡ. ಆ್ಯಕ್ಚುಲಿ ಆಲ್ಮೋಸ್ಟ್ ಒಂದು 30 ಇಯರ್ಸ್ ಕನಸು ನಮ್ಮ ಜಾಣ ಗಂಡು ಮಗು ಆಗಿ ಹುಟ್ಟಿ ಬರಬೇಕು ಅನ್ನೋದು. Because ನಾನು ಹಂಗಂತ ಹೆಣ್ಮಕ್ಳು ಅಪೋಸಿಷನ್ ಅಂತ ಅಲ್ಲ, ನನಗೆ ಪರ್ಸ್ನಲಿ ಹೆಣ್ಮಕ್ಳು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಈವನ್ ಟುಡೇ ನಮ್ಮ ರಿದ್ವಿ is same like ನನ್ನ ಡಾಟರ್ ಥರನೇ ಅಂತಲೇ ನಾನು ಫೀಲ್ ಮಾಡೋದು. ಅಷ್ಟು ಇಷ್ಟಪಡ್ತೀನಿ ಹೆಣ್ಮಕ್ಳನ್ನು. ಆ್ಯಂಡ್ ನಾವಿಬ್ಬರು ಹೆಣ್ಮಕ್ಳಾಗಿ ನಮ್ಮ ಜೀವನದಲ್ಲಿ ಸುಮಾರಷ್ಟು ಸವಾಲುಗಳನ್ನ ನಿಭಾಯಿಸಿದ್ದೀವಿ ಚಿಕ್ಕದ್ರಿಂದ ದೊಡ್ಡದ್ರವರೆಗೂ. ಸೊ ಹೆಣ್ಮಕ್ಳೇನು ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋ ಎಕ್ಸ್ಪೀರಿಯನ್ಸ್ ನನಗಾಗಲಿ ನಮ್ಮ ಅಕ್ಕಂಗಾಗಲಿ ಇದೆ. ಬಟ್ ಒಂದು ರೂರಲ್ ಅಥವಾ ವಿಲೇಜ್ ಲೈಫ್ ಸ್ಟೈಲಲ್ಲಿ ಗಂಡು ಮಗು ಅನ್ನೋದು ಆ್ಯಸ್ ಎ ಗ್ರ್ಯಾಂಡ್ ಪೇರೆಂಟ್ಸಾಗಿ ಅವ್ರಿಗೊಂದು ಆಸೆ ಇರುತ್ತಲ್ವ. ಸೊ ಹಾಗಾಗಿ ಎಲ್ಲ ದೇವ್ರುಗಳಿಗೂ ಹರಕೆ ಕಟ್ಟಿದ್ವಿ. ನಾವಿವತ್ತು ಎರಡನೇ ಮುಡಿನ ಕೊಡಿಸ್ತಾ ಇರೋದು ನಮ್ಮ ಕೊಂಡಜ್ಜಿಯಲ್ಲೇ ತಾತನ ಗುಡ್ಡೆ ಅಂತ. ಸೊ ತಾತನ ಗುಡ್ಡೆ ಅಂದರೆ ಅವ್ನು ನಮ್ಮ ಜನ್ರೇಷನ್ ಅಂದರೆ ನಾನೇನೆ 8ನೇ ತಲೆಮಾರು. ಸೊ ನಮ್ಮ ಜಾಣ ಇವಾಗ 9ನೇ ತಲೆಮಾರಿನ ಕುಡಿ. ಅಂದರೆ 9ನೇ ತಲೆಮಾರಿನ ಹಿಂದೆ ರಂಗೇಗೌಡರು ಅಂತ ನಮ್ಮ ತಾತನ ಹೆಸರು. ಸೊ ಅವರು ತಿಪ್ಟೂರ್ ಹತ್ರ ರಂಗಾಪುರ ಬರುತ್ತೆ. ಸೊ ಅದ್ರ ಪಕ್ಕದಲ್ಲೇ ನಾಸ್ಕಟ್ಟೆ ಅಂತ ಒಂದು ಊರಿದೆ. ಆ ಊರಿನ ಮೂಲ ರಂಗೇಗೌಡರು ತಾತ ಅವ್ರದ್ದು. ಅವರು 8ನೇ ತಲೆಮಾರಿನ ಹಿಂದೆನೇ ಇಲ್ಲಿಗೆ ಕೊಂಡಜ್ಜಿಗೆ ವಲಸೆ ಬಂದು ಇಲ್ಲಿ ಆಸ್ತಿಗಳನ್ನೆಲ್ಲ ಕೊಂಡುಕೊಂಡು ಇಲ್ಲಿ ಅವರು ವಾಸ್ತವನ ಹೂಡಿದ್ರು. ನಮ್ಮ ತಾತನ ಹೆಸರು ಕೊಂಡಜ್ಜಿ ವಿಶ್ವಣ್ಣ ಅಂತ. I feel very proud of this great family.
ಸೊ ಅವರು ಒಂದು ಬುಕ್ ಬರೆದಿದ್ದಾರೆ ಲೈಕ್ ರಂಗೇಗೌಡರ ಬಗ್ಗೆ. ನಾನು ಆ್ಯಕ್ಚುಲಿ ಓದಿದ್ದೀನಿ ಆ ಬುಕ್ಸ್ನ ಅಫ್ಕೋರ್ಸ್, ಬಟ್ ಇವಾಗ ಆ ಬುಕ್ಸ್ ನಮ್ಮ ಮನೇಲಿಲ್ಲ. ನೋಡೋಣ, ವಿಚಾರಿಸಿ ಆದಷ್ಟು ಬೇಗ ಕಲೆಕ್ಟ್ ಮಾಡಿ ಇನ್ನೊಂದು ಸಲ ಓದಿ ನನಗೆ ಆದರೆ ವೀಡಿಯೋಸ್ನ ಒಂದು ಸಿರೀಸಾಗಿ ಮಾಡೋ ಆಸೆ ಇದೆ. Because ಒಂದೊಳ್ಳೆ ಫ್ಯಾಮಿಲಿಯಲ್ಲಿ ಹುಟ್ಟಿದ್ದೀನಿ. ಆ ಭಗವಂತ ಈ ಫ್ಯಾಮಿಲಿಯಲ್ಲಿ ಹುಟ್ಟೋ ಅವಕಾಶನ ನನಗೆ ಕೊಟ್ಟಿರೋದ್ರಿಂದ ನಾನೇನಾದರೂ 0.1% ಥ್ಯಾಂಕ್ಫುಲ್ ಹೇಳಬೇಕು ಅಂತ ಅಂದರೆ, ನಮ್ಮ ರಂಗೇಗೌಡರು ತಾತನ ಬಗ್ಗೆ ಒಂದು 3-4 ಜನಕ್ಕೆ ತಿಳಿಸೋದ್ರಿಂದ ಅವರ ಸಾಧನೆಗಳು ಈ ಪ್ರಪಂಚಕ್ಕೆ ಗೊತ್ತಾಗತ್ತೆ ಅನ್ನೋ ಬಿಲೀವ್ ನಂದು. ನೋಡೋಣ, ಈ ಒಂದು ತಾತನಗುಡ್ಡೆ ದೇವಸ್ಥಾನ ಆನ್ the process ಇದೆ. ಸೊ ಯಾವಾಗ ಕಂಪ್ಲೀಟಾಗಿ ಒಂದು ಓಪನಿಂಗ್ ಸೆರೆಮನಿ ಮಾಡ್ತಾರಲ್ಲ, ಆ ಟೈಮಲ್ಲಿ ನಾನು ಅವ್ರ ಬಗ್ಗೆ ಸಿರೀಸ್ನ ಒಂದು 3-4 ವೀಡಿಯೋಸ್ನ ಮಾಡೋಣ ಅಂತ ಪ್ಲ್ಯಾನ್ ಇದೆ. Because ಅದೊಂಥರ ದಂತಕತೆ. ಪಟೇಲರು ರಂಗೇಗೌಡರು ಅಂತ ಅಂದರೆ ನಮ್ಮ ಕೊಂಡಜ್ಜಿ ಸುತ್ತಮುತ್ತ ಅವರಿಗೆ ಅದರದ್ದೇ ಆದಂಥ ಒಂದು ಗತ್ತು ಗಮ್ಮತ್ತಿದೆ. So I feel very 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 proud because ಆ ಒಂದು ಫ್ಯಾಮಿಲಿಯಲ್ಲಿ ಹುಟ್ಟಿದ್ದೀನಿ ಅನ್ನೋ ಪ್ರೌಡ್ ಫೀಲಿಂಗ್ ನನಗೆ ತುಂಬ ಇದೆ. ಆ್ಯಕ್ಚುಲಿ ತಾತನಗುಡ್ಡೆ ಅನ್ನೋದು ಒಂದು ಮೋಸ್ಟ್ ಪವರ್ಫುಲ್ ಟೆಂಪಲ್ ಅಂತಲೇ ಹೇಳ್ಬೋದು. Because ಅವರು ರಂಗೇಗೌಡರು ಸಮಾಧಿನ ಮಾಡಾದಮೇಲೆ ಅದ್ರ ಮೇಲೆ ಹುತ್ತ ಬೆಳೆದಿರೋದು. ಸೊ ಏನಾದರೂ ನಾವು ಬೇಡ್ಕೊಂಡಿದ್ದು ಆಗುತ್ತೆ. ಎಕ್ಸ್ಪೆಷಲಿ ಈ ಒಂದು ಗಂಟುಗಳು ಲೈಕ್ ಕರಳಲ್ಲಿ ಕಲ್ಲುಗಳು ಸೇರ್ಕೊಳ್ಳೋದು ಅಥವಾ ಎನಿಥಿಂಗ್ ಬಾಡಿಲಿ ಗಂಟುಗಳಾದರೆ ಅಥವಾ ಕ್ಯಾನ್ಸರ್ ಕಾಯಿಲೆ ಇದ್ದರೆ ಎಷ್ಟೋ ಜನಕ್ಕೆ ಅಲ್ಲಿ ಹರಕೆ ಮಾಡಿಕೊಂಡು ಹುಷಾರಾಗಿದ್ದಿದೆ. ಸೊ ನಮ್ಮ ಫ್ಯಾಮಿಲಿಯಲ್ಲೇ ಸ್ಟೋನ್ಸ್ ಎಲ್ಲ ಆಗಿ ಹರಕೆ ಮಾಡಿಕೊಂಡು ಸಿಲ್ವರ್ದು ಗುಂಡುಗಳು ಬರುತ್ತಲ್ಲ, ಅದನ್ನು ನಾವು ಹುತ್ತಕ್ಕೆ ಹಾಕ್ತೀವಿ ಅಂತ ಹರಕೆ ಮಾಡ್ಕೊಂಡಾದಮೇಲೆ ಸ್ಟೋನೆಲ್ಲ ಕರ್ಗೋಗಿರೋ ಅದು ದೃಶ್ಯಾವಳಿಗಳು ನಮ್ಮ ಕಣ್ಣೆದುರೇ ಇದೆ. ಸೊ ಹಾಗಾಗಿ ಒಂಥರ most powerful temple in our Kondajji. ನಾನು ಇವತ್ತು ವೇರ್ ಮಾಡಿರೋ ಸೀರೆ ಅಫ್ಕೋರ್ಸ್ ನನ್ನ ಮದುವೆ ಸ್ಯಾರಿ. ಸೊ ಮದುವೆಯಲ್ಲಿ ಲೈಕ್ ಸಿಲ್ಕ್ ಸ್ಯಾರಿ ಜೊತೆ ಡೈಲಿ ವೇರ್ ಸ್ಯಾರೀಸ್ ಅಂತ ಕೊಡಿಸ್ತಾರಲ್ಲ, ಆ ರೀತಿ ನಮ್ಮಮ್ಮ ಕೊಡಿಸಿದ ಸ್ಯಾರಿ. ಸೊ ಇದಕ್ಕೆ ನಾನು ಆವಾಗಲೇ ಸ್ಲೀವ್ಲೆಸ್ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ಅಫ್ಕೋರ್ಸ್ ಇವಾಗ ಆ ಸೈಜ್ ಇಲ್ಲ, ಸ್ವಲ್ಪ ಬ್ಲೌಸನ್ನ ಹೊಲ್ಗೆ ಸ್ಟಿಚ್ನ ಬಿಚ್ಚಿಸ್ಕೊಂಡು ವೇರ್ ಮಾಡಿದ್ದೀನಿ. This is the second time I am wearing this saree. First time ನನ್ನ ಮೊದಲನೇ ವರಮಹಾಲಕ್ಷ್ಮಿ ಪೂಜೆಗೆ ನಾನು ಉಡ್ಕೊಂಡಿದ್ದೆ. ನನ್ನ ಮದುವೆಯಲ್ಲಿ ತೊಗೊಂಡಿರೋ ಎಷ್ಟೋ ಸ್ಯಾರೀಸ್ಗಳು ಈಗ ಪಾಪು ಆದಮೇಲೆ ವೇರ್ ಮಾಡ್ತಾಯಿದ್ದೀನಿ ಹೊಸ್ದಾಗೆ. ಆ ಥರ ಸಿಚುವೇಶನ್ ನನಗೆ ಕ್ರಿಯೇಟ್ ಆಗಿದೆ. ನಮ್ಮಮ್ಮ ಯಾವಾಗಲೂ ಬೈತಾ ಇರ್ತಾರೆ, ಯಾಕಷ್ಟು ಸೀರೆ ತೊಗೊತೀಯ, ಬಟ್ ನೀನು ಹಾಕೊಳ್ಳೋದೇ ಇಲ್ಲ, ಅಟ್ಲೀಸ್ಟ್ ಡ್ರೆಸ್ಗಳನ್ನೇ ತೊಗೊಂಬಿಡು, because ಆವಾಗ ಜಾಸ್ತಿ ಟೈಮ್ ಹಾಕ್ಕೊಳ್ತೀವಿ ಅಂತ.
ಅವ್ರಿಗೇನು ಗೊತ್ತು, sari is just like a emotion, ಅದು ಹೇಳೋಕ್ಕಾಗಲ್ಲ ಬಾಯಲ್ಲಿ. ಇವಾಗಂತೂ ಪಾಪು ತುಂಬ ಚಿಕ್ಕವನಾಗಿರೋದ್ರಿಂದ ಸ್ಯಾರಿ ಹಾಕ್ಕೊಂಡು ಅವನನ್ನು ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ ಅಂತ ನಾನು ಜಾಸ್ತಿ ಡ್ರೆಸ್ಸಸ್ನ ಪ್ರಿಫರ್ ಮಾಡ್ತೀನಿ. ನಮ್ಮ ಕಡೆ ಪೂಜೆ ಎಲ್ಲ ಮಾಡಾದಮೇಲೆ ಫಲಾರನ ಕೊಡೋದು ಒಂದು ಪದ್ಧತಿ. ಸೊ ಹಾಗಾಗಿ ನಾವು ಬಾಳೆಹಣ್ಣಿಂದ ರಸಾಯನನ ನಮ್ಮ ಮನೇಲೇ ಮಾಡ್ಕೊಂಡೋಗಿದ್ವಿ. ನಾವು ಒಂದೇ ಒಂದು ದಿನ ನಮ್ಮ ಕೊಂಡಜ್ಜಿಲಿ ಬಾಳೆಹಣ್ಣು ಇಲ್ದಲೇ ಇರೋ ದಿನ ಇಲ್ಲವೇ ಇಲ್ಲ. Because ನಮ್ಮ ಅಪ್ಪಾಜಿಯವರೇ ಬಾಳೆಹಣ್ಣನ್ನ ಬೆಳೆಯೋದ್ರಿಂದ ಒಂದು ದಿನವೂ ಇಲ್ಲವೇ ಇಲ್ವೇನಪ್ಪ ನನಗೆ ಗೊತ್ತಿರೋ ಪ್ರಕಾರ. ನಮ್ಮ ಅಪ್ಪಾಜಿ ಜಾಸ್ತಿ ಕಮರ್ಷಿಯಲ್ ಅಗ್ರಿಕಲ್ಚರ್ನ ಪ್ರಿಫರ್ ಮಾಡ್ತಾರೆ. ಹಾಗಾಗಿ ಅನಿಸುತ್ತೆ ಯಾವಾಗಲೂ ನಮ್ಮ ಮನೆಯಲ್ಲಿ ಬನಾನಾ ಇರುತ್ತೆ. ಮಕ್ಕಳಿಗೆ ಕೂದಲಿದ್ರೆ ಅದೊಂಥರ ಲಕ್ಷಣವಾಗಿ ಕಾಣಿಸ್ತಾರೆ ಮುಖದಲ್ಲಿ. ಆದರೆ ಎಲ್ಲ ಒಳ್ಳೇದಾಗಲಿ ಅಂತಲೇ ಮುಡಿ ಕೊಡೋದು. ಸೊ ಫುಲ್ ಹಾರ್ಟೆಡ್ಲಿ ಮುಡಿನ ಕೊಡಿಸ್ತೀವಿ. Because hair ಅಂದರೆ ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಈ ಒಂದು ಮುಡಿ ಶಾಸ್ತ್ರಕ್ಕೆ ಇಲ್ಲ. Because ಅವರು ಯೂಶ್ವಲಿ 2 ಡೇಸ್ ಹಬ್ಬಗಳಿಗೆ ರಜಾ ಇದ್ದರೆ 1 ಡೇನ ಕೊಂಡಜ್ಜಿಲಿ ಸ್ಪೆಂಡ್ ಮಾಡ್ತಾರೆ. If in case ನಾನು ಕೊಂಡಜ್ಜಿಲಿದ್ದರೆ ಅನದರ್ ಡೇನ ಅವ್ರ ಊರಿಗೆ ಹೋಗ್ತಾರೆ. ಅಫ್ಕೋರ್ಸ್ ಅದು ನನ್ನೂರೇ, ಬಟ್ ಹೇಳ್ಬೇಕಾದ್ರೆ ಡಿಫ್ರೆನ್ಷಿಯೇಟ್ ಆಗಿ ಹೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳಿದೆ ಅಷ್ಟೇ. ಬಟ್ ಅವ್ರು ಇಲ್ಲ ಅನ್ನೋದು ಅಫ್ಕೋರ್ಸ್ ಮನ್ಸಿಗೆ ಬೇಜಾರಾಗತ್ತೆ. ಬಟ್ ಅವರೇ ತುಂಬ ಖುಷಿಯಾಗಿ ಏನಿಲ್ಲ ಮುಡಿ ಶಾಸ್ತ್ರನ ಮುಗಿಸಿ, if delay ಮಾಡಿದ್ರೆ ಸೂತ್ಕಗಳು ಏನಾದರೂ ಬಂದರೆ ಕೊಡೋಕ್ಕಾಗಲ್ಲ. ಸೊ ಇವಾಗ ಯಾವುದೇ ಸೂತ್ಕಗಳಿಲ್ಲ, ಎಲ್ಲದೂ ಒಳ್ಳೆ ಸಿಚುವೇಶನ್ ಇದೆ. ಸೊ ಮುಡಿ ಶಾಸ್ತ್ರ ಅನ್ನೋದನ್ನ ಮುಗಿಸಿ ಅಂತ ಫುಲ್ ಹಾರ್ಟೆಡ್ಲಿ ಹೇಳಿದ್ರಿಂದ ನಾವು ಕೂಡ ಬಂದಿದ್ದೀವಿ. ಇಷ್ಟು ವರ್ಷಗಳ ಕಾಲ ಗೋರಿ ಮಾಡಿ ಅದ್ರ ಮೇಲೆ ಒಂದು ಪುಟಾಣಿ ದೇವಸ್ಥಾನ ಇತ್ತು. ಬಟ್ ಇವಾಗ ಅದನ್ನು ಎಕ್ಸ್ಟೆಂಡ್ ಮಾಡೋಕ್ಕೋಸ್ಕರ ಒಂದು ಲಾರ್ಜ್ ಸ್ಪೇಸಲ್ಲಿ ಬಿಗ್ ಸ್ಕೇಲಲ್ಲಿ ದೇವಸ್ಥಾನನ ಪ್ಲ್ಯಾನ್ ಮಾಡಿದ್ದಾರೆ, ಕಟ್ಟಿಸ್ತಾ ಇದ್ದಾರೆ. ಓ ಫಾರ್ the best. ತುಂಬ ಚೆನ್ನಾಗೇ ಈ ಒಂದು ದೇವಸ್ಥಾನ ಬರಲಿ. Because ಇದೊಂಥರ ನಮಗೆ ಹೆರಿಟೇಜ್ ಇದ್ದಂಗೆ, ನಮ್ಮ ತಲೆಮಾರಿಗೆ ಇದೊಂಥರ ಪರಂಪರೆ.
ಬೇಕು.
ಹಿಡ್ಕೊಬೇಕು.
ಮಾಡಿಸ್ಕಂತಾನೆ.
ಏನು ಒಂದು ಅವತ್ತ ಅಂದರೆ ಏನೋ ತುಂಬ ತಗುಲಿಸ್ಕೊಂಡಿದ್ದ ಅಂತಂಗೆ ಆಯ್ತು ಅಷ್ಟೇ.
ಹ್ಞೂ.
ಅಲ್ಲೇ ಫಸ್ಟ್ ಮುಡಿ ಕೊಡ್ಬೇಕಾದ್ರೆ ಕ್ಲೀನಾಗಿ ಕೂತಿದ್ದ.
ಹ್ಞೂ ಹ್ಞೂ ಹ್ಞೂ.
ಒಯ್ಯ ಮಾಡ್ಬಿಡ್ತು ಒಂಚೂರು ಇಲ್ಲಿ ಸ್ಕಿನ್ನಿ ತೆಗೆದ್ಬಿಡ್ತು, ಒಂಚೂರು ತಲ್ಸ್ಬಿಡ್ತಾರೆ ಹತ್ಬಿಟ್ಟ. ಅಲ್ಲಿವರೆಗೆ ಅಳ್ತಿರಲಿಲ್ಲ ಅವನು, ಅಳಲ್ಲ.
ಅದು ಮಾಡ್ಕೊ ಹೋಗ್ದೇನ ಕಣ, ಹಾಕೋ ಅದು ಬಂದಿದ್ರು.
ಇದಲ್ಲ, ಅವನು ಸ್ನಾನ ಮಾಡ್ಬೇಕಾದ್ರೆ ಅದಾಗಿದ್ದು.
ಸ್ನಾನ ಮಾಡ್ಬೇಕಲ್ಲ ಇಲ್ಲಿ.
ಅಲ್ಲ ಕಣ್ರಿ ಅಲ್ಲಿ.
ಬಿಡಕ್ಕ, ಕೈ ಬಿಡು.
ಏನು ಬಿಡು, ಸುಮ್ಮನೆ ಇರ್ತಾನೆ ಜಾಣ, ಹೆಸರೇ ಜಾಣ ಅಲ್ವಾ ಜಾಣಿ? ಅದೆಲ್ಲ ರೂಢಿ ಸುಮ್ಮನೆ.
ನಾವು ಅಪ್ಪಾಜಿಗೆ ಅವನು ಸೈಲೆಂಟಾಗಿರೋದಕ್ಕೆ ಅಚ್ಚು ಮೆಚ್ಚು ಜಾಸ್ತಿ,
ಹೌದು.
ಇಲ್ಲಾದಿರು ಬೈದಾಕದತ್ತ.
4 ತಿಂಗಳಾಯ್ತೇನಲ್ಲೇ.
ಹ್ಞೂ.
ಜಾಸ್ತಿನೇ ಬೆಳೆಯುತ್ತೆ.
ಹ್ಞೂ.
ಅವ್ರೂರಿಗೆ ಕೊಟ್ಟಿದ್ರು ಸಿ.ಪಿ.
ಹ್ಞೂ ಹ್ಞೂ.
ಯೋಗೇಶ್ ಅವ್ರ ಊರು ಸಿಗ್ತೇನೆ.
ಹಾಂ.
ಅವರು ಊರು ತವ್ರ ಮನೆ ಇದು ಒಂದೇವರು
ಮನೆ ದೇವರು.
ಮನೆ ದೇವರು ಈ ಕಡೆ ತಿರುಗು.
ಚೌಡೇಶ್ವರಿ ಅಂತ.
ಕೊಡ್ಸ್ಕೊಂಡು ನೀಟಾಗಿ ಗುಡ್ ಬಾಯ್ ಮಗನೇ ನೀನು.
ಬಿಡಮ್ಮ, ನಿಂತ್ಕೊಂತೀನಿ.
ಬೇರೆಯವ್ರು ಯಾರು ಆಗಿದ್ರೆ ಕಿರ್ಚಾಡಿರೋರು ಪಾಪ.
ಅವನೇನು ಆ ಥರದ ವ್ಯಕ್ತಿ ಅಲ್ಲ. ನೀನು ಹೇಳ್ತಾ ಆಗಲ್ವಲ್ಲ ನೀನು.
ಏನೇ ಆದರೂ ಅಪ್ಪಾಜಿ ತಲೆಗೆ ಕೈ ಹಾಕ್ಸ್ಕೊಳ್ಳಲ್ಲ ಕೆಲವೊಬ್ರು.
ಹಂಗೆ.
ಕೆಲವ್ರು ಹಾಕ್ಸ್ಕೊಂಡು ಏನೋ ಮಾಡ್ತಾರೆ ಅಂತ.
ಹಾಂ.
ಮೊದಲೆಲ್ಲ ಕತ್ರಿ, ಆಮೇಲೆ ರೇಸರು. ಫಸ್ಟ್ ಫಸ್ಟ್ ಕತ್ರಿ ಕತ್ಸರು.
ಹ್ಞೂ.
ಅದಕ್ಕೆ ಲೇಟ್ ಆಗೋದು.
ಅದು ಬೆಸ್ಟ್. ಹ್ಞೂ.
ಇದು ಚೆನ್ನಾಗಿತ್ತು ಬಿಡ್ರಿ ಇವಾಗ.
ಹ್ಞೂ.
ಮಾಡಿಸ್ಕೊಳ್ಳೋ ಮಕ್ಳಿಗೂ ಅನುಕೂಲ ಇದೆ.
ಹ್ಞೂ. ಹ್ಞೂ. ಅವನ್ದು ಇನ್ನೂ ಒಂದು ನಾಲ್ಕೈದು ಮುಡಿ ಐತೆ, ಅದಕ್ಕೆ ಅಂತಲೇ ಪರ್ಚೇಸ್ ಮಾಡ್ಬಿಟ್ಟಿದೀವಿ ಸಪ್ರೇಟ್ ಅಂತ.
ಹ್ಞೂ ಹ್ಞೂ.
ಬೋಡಿ ಜಾಣ.
ಅದ್ಯಾಕೆ?
ಬ್ಯಾಗ್ ಇಟ್ಕೊಂಡು
ಅದೇ ಬೆಂಕಿ ಪಟ್ಟಣ.
ಕೊಡೋ ಬೆಂಕಿ ಬಣ್ಣ.
ನನ್ನ ಬೆಂಕಿ ಪಟ್ಟಣ ಅಂದರೆ ಇಷ್ಟ ಅವನಿಗೆ. ಅಮ್ಮ, ಪ್ಯಾಂಪರ್ಸ್ ಇದ್ರಿರುತ್ತೆ, ಸ್ನಾನ ಮಾಡಿಸು, ಆಮೇಲೆ ತೆಗೆದ್ರಾಯ್ತು, ಹರಿದೆಸೆದ್ರಾಯ್ತು.
ಹ್ಞೂ. ತೆಗೆಬೇಕಾ?
ಕೊಡು ಸರ.
ಅರೇ ಮಾಡು ಸುಮ್ಮನೆ ರಮ್ಮ.
ಇದು ಇದು ಕೊಡು ಮಾಡಿಸ್ಕೊಮ್ಮ. ಹ್ಞೂ, ಹಾಂ, ಆಗೋಯ್ತು ಆಗೋಯ್ತು ಕಣಮ್ಮ, ಆಗೋಯ್ತು ಆಗೋಯ್ತು. ಹಾಂ, ಬೋರ್ಡ್ ಮುಗ್ದೆ ಹೋಯ್ತು.
ಆಗೋಯ್ತು.
ಹಾಂ, ಇದು ಇದು. ಹಾಂ, ಆಗೋಯ್ತು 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 ಆಗೋಯ್ತು. ಸಾಕಪ್ಪ ಅಂತ ಬೋರಮ್ಮ.
ಆಗೋಯ್ತು ಬಿಡು ಬಿಡು, ಇಲ್ಲೇನು ಇದು ಮಾಡ್ಬೇಕಾ?
ಅದಾದ್ರು ಕೂದಲು. ಏಯ್.
ಬೋಡಿ ಜಾಣ.
ಇದು ಆಯ್ತು ಚಿನ್ನು.
ಬೋಡಿ ಸಾಕಾಗಂತಿದ್ಯಾ ಬೋಡಿ.
ಏ, ಬ್ಯಾಗ್ ಬಿತ್ತು ನೋಡಪ್ಪ.
ತಗೊಳ.
ಬ್ಯಾಗ್ ತಾಳಪ್ಪ, ಕೆಳಗಡೆ ಮಣ್ಣು.
ನಿಮ್ಮ ತಾತ ಇದ್ರ ಮೇಲೆ ನಿಂತಿದೆಯಲ್ಲ, ಹೋಗ್ಬಿಟ್ಟು ಬಟ್ಟೆ ತಗೊಂಡು ಒಂದು ಒರೆಸಿ ಹಾಕ್ಸ್ಕೊಳ್ಳು.
ಯಾಕೆ ಹೊರಸ್ತೀನಿ?
ಏ, ಹೋಗೋಣ ಆ ಕಡೆ.
ಹಿಂಗೆ ಹಾಕಿ ತಗೊಂಡ್ಬಿಡ್ಬೇಕು ಅಮ್ಮ. ಹಿಂಗೆ ಮುಡಿಗಳು ಕೊಡ್ಬೇಕಾದ್ರು ಅಷ್ಟೇ. ಯಾಕೆ ಕಟ್ಸಿರೋದು ಇದು ದೊಡ್ಡಮ್ಮ?
ಏನು?
ಕೊಳ್ಳು ಚಿನ್ನಿ.
ಎರಡು ಇಟ್ಕೊಳ್ಳೋದು ನಾನು ನಾಲ್ಕು ಒಂದು ಕೊಡು, ಅವನಿಗೆ ಕೊಡಲ್ಲ.
ಕೊಳ್ಳು ಚಿನ್ನಿ, ಇಲ್ಲಿ ಇಲ್ಲಿ ಬಂಗಾರಿ. ಅರೇ ವಾ ಬಂಗಾರಿ ಈಗ.
ಮಾಡು ಜಾಣ, ಪೂಜೆ ಮಾಡು. ಹ್ಞೂ, ಪೂಜೆ ಮಾಡು. ಮಾಮಿ ಕೈ ಮುಗಿ.
ಏ ಚಿನ್ನು, ಇಲ್ಲೋಡು. ಅವನಿಗೆ ಒಂದು ಬಳದಲ್ಲಿ ಅಥವಾ ಆಯ್ಕೆ ಮಡಿಕೊಂಡು ಹಂಗಾಗಿ ಕಾಲಿ ಕೊಟ್ಟ ಅನ್ಕೊಂಡು ಕೈ ಮಾಡ್ಕೊಳಕ್ ಹೋಗ್ಬೇಡ. ಹೀಗೆ ಕೊಟ್ಟೆ ದೊಡ್ಡ ತಂದು ಕೊಟ್ಟಿದ್ದಾನೆ. ಇವತ್ತು ಕೈ ಕೊಟ್ಟ ಬಾಳೆಹಣ್ಣು ಕಾಯಿ.
ಜಾಣ ಜಾಣ, ಓಯ್ ಪಾಪು, ಕೂದಲೆಲ್ಲಿ ನಿಂದು? ಜಾಣ ಬಾಳೆಹಣ್ಣು ಮೇಲೆ ಗಮನ ಇದೆ ಮಗುದು.
ಇನ್ನೊಂದು 3 ದಿನ ಅವ ಬಾಳೆಹಣ್ಣು.
ಅವ್ರು ಯಾವಾಗಲೂ ಸ್ವಲ್ಪ ಜೋಡಿಯಾಗೆ ಇರ್ತಾರೆ. ಜಾಣ.
ಹೋಗಿ ನೆಂಟಿರ್ದಾಗ.
mudi ಕೊಟ್ಟು ಆಗಿದ್ದ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ ಇದು. ನಾವು ಮುಡಿನ ವೆಡ್ನೆಸ್ಡೇ ಕೊಟ್ಟಿದ್ದು. ಸೊ ಥರ್ಸ್ಡೇ ನಾನು ಬೆಂಗಳೂರಿಗೆ ರಿಟರ್ನ್ ಆದೆ. ಸೊ ಈ ಸಲ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ, because ಜಾಸ್ತಿ ಏನು ಲಗೇಜ್ ಇಲ್ಲ. ಹಾಗಾಗಿ ಅಪ್ಪಾಜಿ ತುರುವೇಕೆರೆಗೆ ಬರ್ತಾ ಇದ್ದಾರೆ ಬಸ್ಸಿಗೆ ಹತ್ಸೋಕ್ಕೆ ಅಂತ.
ಏನೂ ಇಲ್ಲ ಈಗ.
ಏನೇ ಮುಂದೆ ನೋಡ್ಬೇಕು ಮಗ್ನೆ, ಕಾರ್ ಓಡ್ಸೋರು. ಎಲ್ಲಿಗೆ ಹೋಗ್ತಾ ಇದ್ದೀರಾ? ಬೆಂಗಳೂರು, ಬೆಂಗಳೂರು, ಬೆಂಗಳೂರಿಗೆ ಹೋಗ್ತಿದ್ದೀರಾ? ಅಪ್ಪ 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 ಆಫೀಸ್ಗೆ ಹೋಗಿರುತ್ತೆ.
ದೀಪಾವಳಿ ಬರ್ತಾನೆ.
ಹ್ಮ್.
ಬಾಯ್.
ಒಂದು ಸೀಟ್ ಕಂಡಲ್ಪುದನ ಇರುತ್ತೆ ನಾವು.
ಇಟ್ಟಿದ್ದೀನಿ.
ಕಂಡಲ್ಪುದ ಐತಲ್ಲಿ.
ಹಾಂ.
ಕಂಡಲ್ಪುದನ ಇರುತ್ತೆ ನಾವು.
ಅಯ್ಯೋ, ಮಗ ಐತೆ ಅಂತೀನಿ ನೋಡ. ಹ್ಞೂ, ಬಾಯ್. ಅಪ್ಪಾಜಿ ತಾತ ಹೋತಮ್ಮ.
ನಾನು ಯಾವಾಗ್ಲೂ ನಮ್ಮ ಜಾಣ ಮಲ್ಕೊಳ್ಳೋ ಟೈಮಲ್ಲೇ ನಾನು ಬಸ್ ಹತ್ತಕ್ಕೆ ಪ್ರಿಫರ್ ಮಾಡ್ತೀನಿ. ಯೂಶ್ವಲಿ ಅವನು 10 ಮೇಲೆ ಅವನು ಮಲ್ಕೊಳ್ತಾನೆ. ಸೊ ಅದೇ ಟೈಮ್ಗೆ ನಾನು ಕೂಡ ಬಸ್ ಹತ್ತೀನಿ, because ಅವನು ಮಲ್ಕೊಂಡಿರ್ತಾನೆ. ಸೊ ನನಗೆ ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ತುಂಬ ಡಿಫಿಕಲ್ಟಿ ಆಗಿರಲ್ಲ. ಅಫ್ಕೋರ್ಸ್ ತೊಡೆ ಮೇಲೆ ಮಲ್ಕೊಂಡಿರ್ತಾನೆ ಅನ್ನೋದು ಬಿಟ್ಟರೆ ಬೇರೆ ಯಾವುದೂ ನನಗೆ ರಿಸ್ಕ್ ಅಂತ ಅನಿಸಲ್ಲ. ನಮ್ಮ ಜಾಣ ಮನೆಗೆ ಹೋದ ತಕ್ಷಣ ಅಪಾರ್ಟ್ಮೆಂಟಲ್ಲಿರೋ ಪ್ಲೇ ಏರಿಯಾಗೆ ಕರ್ಕೊಂಡು ಹೋಗು ಅಂತ ಅಳ್ತಾ ಇರೋದು. ಅವನಿಗೆ ಅಪಾರ್ಟ್ಮೆಂಟ್ ಗೇಟ್ ಬಂದ ತಕ್ಷಣ ಗೊತ್ತಾಗುತ್ತೆ, ಒಂದು ಬ್ರಾಡ್ ಸ್ಮೈಲ್ ಕೊಡ್ತಾನೆ ಅವಾಗ. ಓಕೆ, ನಮ್ಮ ಮನೆಗೆ ನಾವು ಬರ್ತಾ ಇದ್ದೀವಿ ಅನ್ನೋ ಫೀಲ್ ಅವನಿಗೆ ಆಗ್ತಾ ಇರತ್ತೆ ಅನಿಸುತ್ತೆ.
ಓಕೆ, ಬಾ. ಹಾಂ, ನಡಿ. ಹಾಂ, ಗೋ. ವಾ ವಾ, ಅಲ್ಲ, ಖುಷಿ ಆಗ್ಬಿಟ್ಟೈತೆ. ನಿಧಾನ. ಹಾಂ, ಯಾರ್ದದು ಸೈಕಲ್? ನಿಂದ? ಬಾ, ಅಲ್ಲೇ ಇರಲಿ, ಬಾರೋ. ಅಯ್ಯೋ, ಮನೆಗೆ ಹೋಗ ನಡಿಯೋ. ನಾನು ಹೋಗ್ತೀನಿ ಜಣ, ಬಾಯ್ ಬಾಯ್. ಬಂದ ತಕ್ಷಣ ನಿನಗೆ TV ಬೇಕು ಅಲ್ವಾ? ಹಾಂ. ನಿನ್ನ ಚೇರ ಅದು ಮಗನೇ, ಹೌದಾ? ನೋಡಿ, ನಿಂಗೆ ರೈಮ್ಸ್ ಹಾಕ್ಕೊಡ್ತೀನಿ. ಹ್ಯಾಪಿ ಹ್ಯಾಪಿ ನಮ್ಮ ಮಗನೇ. ವಾವ್, ರೈಮ್ಸ್ ಹಾಕೊಟ್ಟಿದ್ದೀನಿ ಜಾಣಗೆ. ತುಂಬ ದಿನ ಆಗಿತ್ತಾ ಮಗನೇ? ಟಿವಿಲಿ ರೈಮ್ಸ್ ನೋಡಿ ತುಂಬ ದಿನ ಆಗಿತ್ತಾ? ಓಕೆ ಮಗನೇ, ಎಂಜಾಯ್. ಎಸ್.
ಸೊ ಇವಾಗ ಜಸ್ಟ್ ಬೆಂಗಳೂರು ಮನೆಗೆ ಬಂದಿದ್ದೀನಿ. ನಮ್ಮಮ್ಮ ಊರಿಂದಲೇ ನನಗೆ ಸಾಂಬಾರೆಲ್ಲ ಕೊಟ್ಟು ಕಳಿಸಿದ್ದಾರೆ. ಸೊ ಜಸ್ಟ್ ರೈಸ್ ಕುಕ್ ಮಾಡ್ಕೊಂಡು ಊಟ ಮಾಡೋದು, because ಬಸ್ಸಲ್ಲಿ ಬರೋದ್ರಿಂದ ತುಂಬ ಹೊಟ್ಟೆ ಹಸ್ತಿರುತ್ತೆ. ಜಾಣ ಒಂದು ಸ್ಲೀಪಿಂಗ್ ಟೈಮ್ 10 ಮೇಲೆ ಇರುತ್ತೆ. ಸೊ ತೊಡೆ ಮೇಲೆ ಮಲ್ಕೊಂಡ್ಬಿಟ್ಟಿರ್ತಾನೆ. ಸೊ ನನಗೆ ಕಂಫರ್ಟಬಲ್ ಆಗಿ ಕುತ್ಕೊಳ್ಳೋಕ್ಕೆ ಆಗಿರಲ್ಲ. ಸೊ ತುಂಬ ಹೊಟ್ಟೆ ಹಸ್ತಿರುತ್ತೆ. ಬಂದ ತಕ್ಷಣ ರೈಸ್ ಮಾಡ್ಕೊಂಡು ಊಟ ಮಾಡೋದು. ಸೊ ಇವಾಗ ಬಸ್ ಸಾಂಬಾರ್ ಮಾಡ್ಕೊಟ್ಟು ಕಳಿಸಿದ್ದಾರೆ. ಸೊ ಇವಾಗ ಅದನ್ನು ಬಿಸಿ ಮಾಡಕ್ಕೆ ಇಡ್ತೀನಿ. ಸೊ ಹಾಗೆ ಒಂದು ಕಡೆ ರೈಸ್ ಇಟ್ಕೊಂಡ್ಬಿಡ್ತೀನಿ. ಸೊ
ಥರ್ಸ್ಡೇ ಆಗಿರೋದ್ರಿಂದ ನಾನು ಸಾಯಿಬಾಬಾನ ಪೂಜೆ ಮಾಡ್ತೀನಿ. ಸೊ ಈವ್ನಿಂಗ್ ನಮ್ಮ ಮನೆ ಎಲ್ಪರ್ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟಾದಮೇಲೆ ಸೊ ಈವ್ನಿಂಗ್ ಪೂಜೆ ಎಲ್ಲ ಮುಗಿಸ್ದೆ. ಯೂಶ್ವಲಿ ನಾನು ಸಂಜೆ ಹೊತ್ತೇ ಪೂಜೆ ಮಾಡೋದು. ನಾನು ಥರ್ಸ್ಡೇ, ಫ್ರೈಡೇ, ಮಂಡೇ, ಟ್ಯೂಸ್ಡೇ ಯಾವುದೇ ಕಾರಣಕ್ಕೂ ವಾರ ಮಾಡೋದ, ಲೈಕ್ ದೇವ್ರ ದೀಪ ಹಚ್ಚಿ ಪೂಜೆ ಮಾಡೋದನ್ನ ಮಿಸ್ ಮಾಡೋದೇ ಇಲ್ಲ. If in case miss ಮಾಡಿದ್ರೆ 99% ನಾನು ಮಾಡಲ್ಲ. ಬೈ ಚಾನ್ಸ್ 1% ಮಾಡಿದ್ರೆ ಅವತ್ತೊಂಥರ ಒಂಥರ negative feeling inside in my heart. So ಹಾಗಾಗಿ ನಾನು ಆ ಒಂದು ನೆಗೆಟಿವ್ ಥಾಟ್ನ ತಗೊಳಕ್ಕೆ ಇಷ್ಟನೇ ಪಡಲ್ಲ. ನಮ್ಮ Saibaba addition to my pooja space ಆಗಿರೋದ್ರಿಂದ ಒಂಥರ ಆ ಒಂದು ಪೂಜಾ ಸ್ಪೇಸೇ ಒಂಥರ ನನಗೆ ಡಿಫ್ರೆಂಟ್ ಫೀಲಿಂಗ್ ಕೊಡ್ತಾ ಇದೆ.
ನೆಕ್ಸ್ಟ್ ನವಂಬರ್ ತಿಂಗಳಲ್ಲಿ ನಮ್ಮ ಅಕ್ಕ ಅವರ ಮನೆ ಗೃಹಪ್ರವೇಶ ಇದೆ. ಲೈಕ್ my cousin sister Megha ಅಕ್ಕ, so very close to me. ಅವರು ಇನ್ವೈಟ್ ಮಾಡೋಕ್ಕೆ ನಮ್ಮ ಮನೆಗೆ ಬಂದಿದ್ದಾರೆ. ನಮ್ಮ ಪೃಥ್ವಿಗೆ ಎಷ್ಟು ಕ್ಲೋಸೋ ಅದಕ್ಕಿಂತ ಕೆಲವೊಂದು ಎಕ್ಸ್ಟ್ರಾ ಬಾಂಡಿಂಗ್ ನಮ್ಮ ಮೇಘಕ್ಕನ ಜೊತೆ ನಂಗೆ ಶೇರ್ ಆಗಿದೆ.